Very good morning, children. ಹಾಡು ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ ಅಲ್ವಾ? ಸರಿ, ಇವಾಗ ಹೇಳ್ಕೊಡ್ಲಾ? ಹೇಳ್ತೀರಾ ನನ್ನ ಜೊತೆ ನೀವು ಕೂಡ? ಸರಿ, all of you stand up. ಸರಿ, ಈಗ ನೀವು ಹಪ್ಪಳ ತಿಂದಿದ್ದೀರಾ? ಸ್ವಲ್ಪ ಮುಂದೆ ಬನ್ನಿ. ಹಪ್ಪಳ ತಿಂದಿದ್ದೀರಾ? ಎಲ್ಲಿ ತಿಂದಿದ್ದೀರಿ ಹಪ್ಪಳನ? ಮನೇಲಿ. ಆಮೇಲೆ?
ಫಂಕ್ಷನ್ಗಳು.
ಈಗ ಹಪ್ಪಳದ ಬಗ್ಗೆ ಒಂದು ಹಾಡು ಹೇಳ್ಕೊಡ್ಲಾ ನಿಮಗೆ? ರೆಡಿನಾ? ನಾನು ಹೇಳ್ಕೊಡ್ತೀನಿ, ಹಾಗೆ ಮಾಡಿ. ಡ್ಯಾನ್ಸ್ ಮಾಡಿ ಚೆನ್ನಾಗಿ. ಓಕೆನಾ? ಹಪ್ಪಳ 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 ಹಪ್ಪಳ, ನೀ ಏಕೆ ಒಣಗಲಿಲ್ಲ? ಹಪ್ಪಳ ಹಪ್ಪಳ, ನೀ ಏಕೆ ಒಣಗಲಿಲ್ಲ? ನಾನೇನ್ ಮಾಡ್ಲಿ, ನಾನೇನ್ ಮಾಡ್ಲಿ? ಬಿಸಿಲು ಬರಲೇ ಇಲ್ಲ. ನಾನೇನ್ ಮಾಡ್ಲಿ, ನಾನೇನ್ ಮಾಡ್ಲಿ? ಬಿಸಿಲು ಬರಲೇ ಇಲ್ಲ. ಬಿಸಿಲೇ ಬಿಸಿಲೇ, ನೀ ಏಕೆ ಬರಲೇ ಇಲ್ಲ? ನಾನೇನ್ ಮಾಡ್ಲಿ, ನಾನೇನ್ ಮಾಡ್ಲಿ? ಹುಲ್ಲು ತಡೆಯಿತಲ್ಲ. ಹುಲ್ಲೇ ಹುಲ್ಲೇ, ನೀ ಏಕೆ ತಡೆದೆಯಲ್ಲ? ನಾನೇನ್ ಮಾಡ್ಲಿ, ನಾನೇನ್ ಮಾಡ್ಲಿ? ಹಸು ಮೇಯಲಿಲ್ಲ. ಹಸುವೇ ಹಸುವೇ, ನೀ ಏಕೆ ಮೇಯಲಿಲ್ಲ? ನಾನೇನ್ ಮಾಡ್ಲಿ, ನಾನೇನ್ ಮಾಡ್ಲಿ? ಅಜ್ಜ ಬೇಸಾಯ ಮಾಡಲಿಲ್ಲ. ಅಜ್ಜ ಅಜ್ಜ, ನೀ ಏಕೆ ಬೇಸಾಯ ಮಾಡಲಿಲ್ಲ? ನಾನೇನ್ ಮಾಡ್ಲಿ, ನಾನೇನ್ ಮಾಡ್ಲಿ? ಅಜ್ಜಿ ರೊಟ್ಟಿ ಕೊಡಲಿಲ್ಲ. ಅಜ್ಜಿ ಅಜ್ಜಿ, ನೀ ಏಕೆ ರೊಟ್ಟಿ ಕೊಡಲಿಲ್ಲ? ನಾನೇನ್ ಮಾಡ್ಲಿ, ನಾನೇನ್ ಮಾಡ್ಲಿ? ಅಜ್ಜ ರಾಗಿ ತರಲಿಲ್ಲ. ಅಜ್ಜ, ಅಜ್ಜ, ನೀ ಏಕೆ ರಾಗಿ ತರಲಿಲ್ಲ? ನಾನೇನ್ ಮಾಡ್ಲಿ, ನಾನೇನ್ ಮಾಡ್ಲಿ? ಈ ಹೊಲ ರಾಗಿ ಕೊಡಲಿಲ್ಲ. ಹೊಲ, ಹೊಲ, ನೀ ಏಕೆ ರಾಗಿ ಕೊಡಲಿಲ್ಲ? ನಾನೇನ್ ಮಾಡ್ಲಿ, ನಾನೇನ್ ಮಾಡ್ಲಿ? ಮೋಡ ಮಳೆಯ ಸುರಿಸಲಿಲ್ಲ. ಮೋಡ, ಮೋಡ, ನೀ ಏಕೆ ಮಳೆಯ ಸುರಿಸಲಿಲ್ಲ? ನಾನೇನ್ ಮಾಡ್ಲಿ, ನಾನೇನ್ ಮಾಡ್ಲಿ? ಈ ಜನ ಕಾಡು ಕಡಿದರಲ್ಲ. ಈ ಜನ ಕಾಡು ಕಡಿದರಲ್ಲ. ನಾಡು ಬೆಳೆಯಿತಲ್ಲ. ಯಾಕೆ ಮೋಡ ಮಳೆ ಸುರಿಸ್ಲಿಲ್ಲ ಮಕ್ಕಳೇ? ಯಾರು? ಜನ ಕಾಡು ಕಡ್ದಿದ್ರಿಂದ ಏನಾಯ್ತು? ಮೋಡ ಮಳೆನ ಸುರಿಸ್ಲಿಲ್ಲ. ಈಗ ನಮ್ಗೆ ಮೋಡ ಮಳೆ ಸುರಿಸ್ಬೇಕು ಅಂದ್ರೆ ನಾವೇನ್ ಮಾಡ್ಬೇಕು? ಏನ್ ಮಾಡ್ಬೇಕು? ಗಿಡ ಎಲ್ಲ ನೆಟ್ರೆ ಏನಾಗುತ್ತೆ? ಕಾಡು ಬೆಳೆಯುತ್ತೆ. ಏನಾಗುತ್ತೆ? ಹಾ, ಕಾಡು ಬೆಳೆಯುತ್ತೆ, ಮಳೆ ಸುರಿಸುತ್ತೆ. ಇಷ್ಟ ಆಯ್ತಾ ನಿಮ್ಗೆ ಈ ಹಾಡು? ಹಾಗಾದ್ರೆ ನೀವು ಗಿಡ ನೆಡ್ತೀರಾ? ಯಾರ ಜೊತೆ ನೆಡ್ತೀರಿ ಗಿಡನ? ಎಲ್ಲಿ ನೆಡ್ತೀರಿ? ಮನೆಯಲ್ಲಿ. ಹಾ, ಹೊಲ. Very good. ಹೊಲ ಮತ್ತೆ ಮನೆಯಲ್ಲಿ ನೆಡ್ತೀರಾ? ಯಾರ ಜೊತೆ ನೆಡ್ತೀರಿ? ನಿಮ್ಮ ಅಮ್ಮನ ಜೊತೆ. Very good. ಆಯ್ತು, ನಿಮ್ಮ ಅಮ್ಮನ ಜೊತೆ ನೀವೆಲ್ಲ ಗಿಡ ನೆಟ್ಬಿಟ್ಟು ನನಗೆ ಬಂದು ಹೇಳ್ಬೇಕು ಸೋಮವಾರ. ಓಕೆ, ಓಕೆ, thank you. ಕೂತ್ಕೊಳ್ಳಿ. ಹಾ.